ಎಲ್ಲರಿಗೂ ಒಂದು ರೀತಿಯಲ್ಲಿ ನಾರ್ಮಲ್ ಆಗಿ ಕಾಡುವಂಥ ಪ್ರಶ್ನೆ ಏನಂದರೆ, ನನ್ಗೆ ಯಾಕೆ ತುಂಬ ನೆಗೆಟಿವ್ ಯೋಚನೆಗಳು ಬರುತ್ತೆ, ಆ ಯೋಚನೆಗಳನ್ನ ನಾನು ಹೇಗೆ ಹ್ಯಾಂಡಲ್ ಮಾಡೋದು, ಅಥವಾ ಏನೋ ಒಂದು ಮಾಡ್ತಾ ಇರ್ತೀನಿ ಅವಾಗಲೂ ಕೂಡ ಈ ಥರ ನೆಗೆಟಿವ್ ಯೋಚನೆಗಳು ಬರ್ತಾ ಇರತ್ತೆ. ಇದು ಕಾಮನ್ ಆಗಿ ನಮ್ಮಲ್ಲಿ ಬರುವಂಥ ಕೆಲವು ಪೇಷಂಟ್ಗಳಿಗೆ ಇರುವಂಥ ಒಂದು ಕ್ವಶನ್. ಯಾಕೆ ಹೀಗಾಗತ್ತೆ ಅಂದರೆ, ನಾರ್ಮಲ್ ಆಗಿ ನಾವು ಯಾವುದೇ ಒಂದು ವಿಚಾರನ ನಾವು ಮಾಡ್ತಿರ್ಬೇಕಾದ್ರೆ ನಮ್ಮ ಮನಸ್ಸು ಪ್ಯಾರಲ್ ಆಗಿ ಬೇರೆ ಒಂದು ವಿಚಾರಧಾರೆ ಇರುತ್ತೆ. ನಮ್ಮ ಮನಸ್ಸು ಮೂರು ಲೆವೆಲಲ್ಲಿ ಕೆಲಸ ಮಾಡುತ್ತೆ. ಒಂದು ಕಾನ್ಷಿಯಸ್ ಅಂತ ಕರಿತೀವಿ, ಇನ್ನೊಂದು ಸಬ್ ಕಾನ್ಷಿಯಸ್, ಅನ್ಕಾನ್ಷಿಯಸ್. ಸಬ್ ಕಾನ್ಷಿಯಸ್ ಅಂದರೆ ನಮಗೆ ಏನು ಗೊತ್ತು ಅದ್ರ ಬಗ್ಗೆ ಮಾತಾಡುವಂಥದ್ದನ್ನ ಕಾನ್ಷಿಯಸ್. ಕೆಲವು ಸಲ ನಮ್ಮ ಮನಸ್ಸಲ್ಲಿ ಏನೋ ಆಗ್ತಿರುತ್ತೆ, ಅದು ನಮಗೆ ಕೆಲವು ಸಲ ಗೊತ್ತಾಗ್ಬೋದು, ಗೊತ್ತಾಗದೇ ಇರೋದು ಸಬ್ ಕಾನ್ಷಿಯಸ್. ಅನ್ಕಾನ್ಷಿಯಸ್ ಅಲ್ಲಿ ಅದು ಏನಾಗ್ತಿದೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಕೆಲವು ಸಲ ಇದನ್ನ ನಾವು ಕನಸು ಕಂಡಾಗ ಅಥವಾ ರಾತ್ರಿ ಮಲ್ಕೊಂಡಿದ್ದಾಗ ಇದು ಒಂದು ರೀತಿಯಲ್ಲಿ ಡ್ರೀಮ್ ಆಗಿ ಬರುತ್ತೆ. ಈ ಥರ ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ನೆಗೆಟಿವ್ ಯೋಚನೆಗಳು ಯಾಕೆ ಬರುತ್ತೆ ಅಂದರೆ, ನಮ್ಮ ಮನಸ್ಸು ಪ್ಯಾರಲಲ್ ಆಗಿ ಬೇರೆ ವಿಚಾರಗಳನ್ನು ಯೋಚನೆ ಮಾಡ್ತಿರೋದ್ರಿಂದ ಈ ಥರ ಥಾಟ್ಸ್ಗಳು ಬರುತ್ತೆ. ಕೆಲವು ಸಲ ಇದು ನಮ್ಮ ದೈನಂದಿನ ಕೆಲಸಗಳಲ್ಲಿ ಏನೋ ಒಂದು ತುಂಬ ಫೋಕಸ್ ಮಾಡಿ ಮಾಡಬೇಕು, ಅಥವಾ ಯಾರ ಜೊತೆನೋ ಮಾತಾಡ್ತಾ ಇದ್ದೀವಿ, ಅಥವಾ ಏನೋ ಒಂದು ಕೆಲಸ ಮಾಡ್ತಿದ್ದೀವಿ, ಈ ಥರ ಇದ್ದಾಗ ಈ ಯೋಚನೆಗಳು ಬಂದಾಗ ಏನಾಗುತ್ತೆ, ಒಂದು ರೀತಿ ಕಿರಿಕಿರಿ ಆಗುತ್ತೆ, ಒಂದು ರೀತಿ ನನಗೆ ಕಾನ್ಸಂಟ್ರೇಷನ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ ಅನ್ಸುತ್ತೆ, ಅಥವಾ ನಾನು ಸರಿಯಾಗಿ ಮಾಡ್ತಿಲ್ವೇನೋ ಅಂತ ಒಂದು ಡೌಟ್ ಬರುತ್ತೆ. ಇದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕಂದ್ರೆ, ಈ ಯೋಚನೆಗಳು ಬಂದಾಗ ಈ ಯೋಚನೆಗಳನ್ನು ನಾವು ರೆಕಗ್ನೈಸ್ ಮಾಡಿ ಅದನ್ನು ಬ್ಯಾಕ್ಗ್ರೌಂಡಲ್ಲಿ ಇರಲಿಕ್ಕೆ ಬಿಡಬೇಕು. ಒಂದು ಉದಾಹರಣೆ ಕೊಟ್ಟು ಎಕ್ಸ್ಪ್ಲೈನ್ ಮಾಡ್ತೀನಿ ಇದನ್ನು. ಈಗ ಮನೆಯಲ್ಲಿ ಕೂತ್ಕೊಂಡು ಏನೋ ಮಾಡ್ತಿರ್ತೀರಿ, ಫ್ಯಾನ್ ಓಡ್ತಾ ಇರುತ್ತೆ. ನಾವು ಫ್ಯಾನ್ ಓಡ್ತಾ ಇರಬೇಕಾದ್ರೆ ಫ್ಯಾನ್ ಓಡ್ತಾ ಇರುತ್ತೆ, ಅದ್ರ ಜೊತೆಗೆ ಸ್ವಲ್ಪ ಸೌಂಡ್ ಕೂಡ ಬರ್ತಿರುತ್ತೆ. ಬಟ್ ನಾವು ಯಾರೂ ಅದ್ರ ಬಗ್ಗೆ ಗಮನ ಕೊಡೋದಿಲ್ಲ, ಯಾಕೆಂದರೆ ಅದ್ರ ಬಗ್ಗೆ ನಾವು ಯೋಚನೆ ಕೂಡ ಮಾಡೋದಿಲ್ಲ. ಅದೇ ನಾವು ಎಲ್ಲ ಮಾಡೋದನ್ನು ಬಿಟ್ಟು ಫ್ಯಾನ್ ಕಡೆ ನೋಡಿದ್ರೆ ಅದು ಓಡೋದು ಗೊತ್ತಾಗತ್ತೆ, ಅದು ಶಬ್ದ ಕೂಡ ನಮಗೆ ಗೊತ್ತಾಗತ್ತೆ. ಸೊ ನಾವು ನಮಗೆ ಗೊತ್ತಿಲ್ಲದೇನೆ ಕೆಲವು ಸಲ ಈ ಯೋಚನೆಗಳ ಬಗ್ಗೆ ನಾವು ತುಂಬ ಗಮನ ಕೊಟ್ಟಿರ್ತೀವಿ. ಹೇಗೆ ಅಂದರೆ ಅದ್ರ ಬಗ್ಗೆ ನಾವು ಅನಲೈಸ್ ಮಾಡ್ಲಿಕ್ಕೆ ಹೋಗೋದು, ಇದು ಏನು ಯೋಚನೆ ಅಂತ ಅನ್ಕೊಳ್ಳೋದು, ಈ ಯೋಚನೆ ಯಾಕೆ ಬರ್ತಿದೆ ಅಂತ ಅನ್ಕೊಳ್ಳೋದು, ಈ ಥರ ಮಾಡೋದ್ರಿಂದ ಆ ನೆಗೆಟಿವ್ ಯೋಚನೆಗಳು ಜಾಸ್ತಿ ಆಗುತ್ತೆ ವಿನಃ ಕಮ್ಮಿ ಆಗೋದಿಲ್ಲ. ಇದನ್ನ ನಾವು ಹೇಗೆ ಹ್ಯಾಂಡಲ್ ಮಾಡ್ಬೇಕಂದ್ರೆ, ಆ ಯೋಚನೆ ಬಂದಾಗ ಆ ಯೋಚನೆ ಇದೆ ಅಂತ ಅನ್ಕೊಳ್ಳಿ, ಓ ನನ್ಗೆ ಈ ಥರ ಯೋಚನೆ ಬರ್ತಿದೆ ಅಂತ ಅನ್ಕೊಳ್ಳಿ, ಅದನ್ನ ಬ್ಯಾಕ್ಗ್ರೌಂಡಲ್ಲಿ ಇರ್ಲಿಕ್ಕೆ ಬಿಡಿ. ನೀವು ಯಾವ ಕೆಲಸವನ್ನು ಮಾಡ್ತಿದ್ದೀರಾ ಅದನ್ನ ಕಂಟಿನ್ಯೂ ಮಾಡಬೇಕು. ಆ ಕೆಲವು ಪ್ರಶ್ನೆ ಏನು ಬರುತ್ತೆ ಅಂದರೆ, ನನ್ ಕೆಲಸ ಮಾಡ್ಲಿಕ್ಕೆ ಆಗಲ್ಲ, ನನಗೆ ಅದು ಎಕ್ಸ್ಪೀರಿಯನ್ಸ್ ಆಗ್ತಿಲ್ಲ, ನನಗೆ ಖುಷಿ ಅನ್ನಿಸ್ತಿಲ್ಲ. ಇನಿಷಿಯಲಿ ನೀವು ಯಾವುದೇ ಒಂದು ನೆಗೆಟಿವ್ ಯೋಚನೆಗಳನ್ನ ಹ್ಯಾಂಡಲ್ ಮಾಡ್ಬೇಕಂದಾಗ ನೀವು ಆ ಕೆಲಸವನ್ನು ಮೆಕ್ಯಾನಿಕಲ್ ಆಗಿ ಮಾಡಬೇಕೇ ವಿನಃ ನಿಮಗೆ ಆ ಒಂದು ಎಕ್ಸ್ಪೀರಿಯನ್ಸ್ ಬರೋದಿಲ್ಲ. ಯಾಕೆಂದರೆ ನೀವು ಆ ನೆಗೆಟಿವ್ ಯೋಚನೆನ ಹ್ಯಾಂಡಲ್ ಮಾಡ್ತಿದ್ದೀರಿ, ಇದನ್ನು ನೀವು ಮೆಕ್ಯಾನಿಕಲ್ ಆಗಿ ಫಾಲೋ ಮಾಡ್ತಾ ಇದ್ದೀರಿ. ಒಂದು ಉದಾಹರಣೆ, ಈಗ ಯಾರ ಜೊತೆನೋ ಮಾತಾಡಬೇಕು, ನೆಗೆಟಿವ್ ಯೋಚನೆ ಬರ್ತಿದೆ ಅಂದಾಗ ನೀವು ಮಾತನ್ನ ಕಂಟಿನ್ಯೂ ಮಾಡ್ತಿರ್ತೀರಿ, ನಿಮ್ಗೆ ಅದು ಎಕ್ಸ್ಪೀರಿಯನ್ಸ್ ಆಗೋದಿಲ್ಲ, ಖುಷಿ ಆಗೋದಿಲ್ಲ, ಒಂದು ರೀತಿ ಕಂಫರ್ಟಬಲ್ ಸಿಗೋದಿಲ್ಲ. ಬಟ್ ಈ ಯೋಚನೆಗೆ ಗಮನ ನೀವು ಕೊಡೋದು ಕಮ್ಮಿ ಮಾಡೋದ್ರಿಂದ ನೆಗೆಟಿವ್ ಯೋಚನೆ over a period of time, over a period of time ಅಂದರೆ ಕೆಲವು ವಾರಗಳು ಹಿಡಿಬೋದು, ಕೆಲವು ವಾರಗಳಾದಮೇಲೆ ಆಟೋಮ್ಯಾಟಿಕ್ಲಿ ಅದು ಕಮ್ಮಿ ಆಗಿಬಿಡುತ್ತೆ. ಅದರಿಂದನೇ ನಾವು ಕೆಲವು ಸಲ ನಮಗೆ 1ನೇ ಕ್ಲಾಸಲ್ಲಿ 2ನೇ ಕ್ಲಾಸಲ್ಲಿರೋ ಚಾಪ್ಟರ್ಗಳು ನಮ್ಗೆ ನೆನಪಿರೋದಿಲ್ಲ, ಯಾಕೆಂದರೆ ಅದ್ರ ಬಗ್ಗೆ ನಾವು ಯೋಚನೆನೇ ಮಾಡಿಲ್ಲ. ಬಟ್ ಅದೇ 1ನೇ ಕ್ಲಾಸಲ್ಲಿ 2ನೇ ಕ್ಲಾಸಲ್ಲಿ ನಮಗೆ ಒಂದೊಂದು ಲೈನು ಕೂಡ ನೆನಪಿರೋಂಥ ಒಂದು ಪರಿಸ್ಥಿತಿ ಇತ್ತು. ಸೊ ನೀವು ಯಾವುದೇ ಒಂದು ಯೋಚನೆನ ಬರಬಾರ್ದು ಅಥವಾ ಅದು ನನಗೆ ಡಿಸ್ಟರ್ಬ್ ಮಾಡಬಾರ್ದಂದ್ರೆ ಅದಕ್ಕೆ ಕೊಡುವಂಥ ಗಮನನ ನಾವು ಕಮ್ಮಿ ಮಾಡಬೇಕು. ಇಂಗ್ಲೀಷಲ್ಲಿ ಅದನ್ನು ಇಗ್ನೋರ್ ಅಂತ ಕರಿತೀವಿ. ಕೆಲವರು ಇಗ್ನೋರ್ ಮಾಡೋದಿಲ್ಲ, ಕೆಲವರು ಅವಾಯ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಅವಾಯ್ಡ್ ಅಂದರೆ ನನಗೆ ಇದು ಬರಬಾರ್ದು, ನನಗೆ ಯಾಕೆ ಇದು ಬರ್ತಿದೆ, ಇದನ್ನು ಹೆಂಗೆ ಇದರಿಂದ ಹೊರಗಡೆ ಹೋಗೋದು ಅಂತ ಅನ್ನಿಸೋದ್ರಿಂದ ಅದೇನಾಗುತ್ತೆ, ಅದು ನಿಮಗೆ ಪದೇ ಪದೇ ಅದೇ ಯೋಚನೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಸೊ ಅವಾಯ್ಡೆನ್ಸ್ ಮಾಡೋಕ್ಕೆ ಹೋಗಬೇಡಿ, ಇಗ್ನೋರ್ ಮಾಡಿ, ಅಕ್ನಾಲೇಜ್ ಮಾಡಿ ಅದನ್ನು ಇಗ್ನೋರ್ ಮಾಡೋದ್ರಿಂದ ಒಳ್ಳೆಯದು. ಸೊ ಇದನ್ನು ನಾವು ಲಾಂಗ್ ಟರ್ಮಲ್ಲಿ ಈ ಪ್ರಾಕ್ಟೀಸನ್ನು ಬರೀ ನೆಗೆಟಿವ್ ಯೋಚನೆಗಳಿಗಲ್ಲ, ಕೆಲವು ಸಲ ಕೆಲವು ವಿಚಾರಗಳು ನಿಮಗೆ ಬೇಕಾಗಿರೋದಿಲ್ಲ, ಇಂಪಾರ್ಟೆಂಟ್ ಇರೋದಿಲ್ಲ, ವ್ಯಕ್ತಿಗಳು ಕೂಡ ಕೆಲವು ಸಲ ಯಾರೋ ನಿಮಗೆ ಡಿಸ್ಟರ್ಬೆನ್ಸ್ ಮಾಡ್ತಿರ್ಬೋದು, ಅವ್ರದೇ ಬಗ್ಗೆ ನೀವು ಪದೇ ಪದೇ ಯೋಚನೆ ಮಾಡೋದ್ರಿಂದ ಏನಾಗುತ್ತೆ, ಆ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುತ್ತೆ ವಿನಃ ಕಮ್ಮಿ ಆಗೋದಿಲ್ಲ. ಅವರನ್ನು ನೀವು ಇಗ್ನೋರ್ ಮಾಡಬೇಕು. ಇಗ್ನೋರ್ ಅಂದರೆ ಅವರು ನಿಮ್ಮ ಮಾನಸಿಕ ಪರಿಸ್ಥಿತಿ ಬಗ್ಗೆ ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಮಾಡದೇ ಇರೋ ರೀತಿ ಮಾಡಿದಾಗ ಅವರ ಒಂದು ಡಿಸ್ಟರ್ಬೆನ್ಸ್ ನಿಮ್ಮ ಮೇಲೆ ಆಗೋದು ಕಮ್ಮಿ ಆಗತ್ತೆ. ಸೊ ಇದನ್ನ ನೀವು ಬೇರೆ ಎಲ್ಲ ವಿಚಾರಗಳು ಯಾವುದು ನಿಮಗೆ ಡಿಸ್ಟರ್ಬೆನ್ಸ್ ಕಾಸ್ ಮಾಡ್ತಿದೆ, ಯಾವುದು ನಿಮಗೆ ಇಂಪಾರ್ಟೆಂಟ್ ಅಲ್ಲ, ಅದನ್ನು ನೀವು ಇಗ್ನೋರ್ ಮಾಡೋದ್ರಿಂದ ಅದರ ಪರಿಣಾಮ ನಿಮ್ಮ ಮೇಲೆ ಆಗೋದು ಕಮ್ಮಿ ಆಗತ್ತೆ. ಅದೇ ರೀತಿ ನಿಮ್ಗೆ ಯಾವುದು ಸಹಾಯ ಮಾಡುತ್ತೆ, ಈ ಪಾಸಿಟಿವ್ ಥಾಟ್ಸ್ ಅಥವಾ ಪಾಸಿಟಿವ್ ಆ್ಯಕ್ಷನ್ಸ್ ಅಥವಾ ಪಾಸಿಟಿವ್ ಆಗಿ ಪರಿಣಾಮ ಇರುವಂಥ ವ್ಯಕ್ತಿಗಳ ಬಗ್ಗೆ ನೀವು ಜಾಸ್ತಿ ಸಮಯ ಕಳೆದಷ್ಟು ನೆಗೆಟಿವ್ ಮೇಲೆ ಗಮನ ಕಮ್ಮಿ ಆಗುತ್ತೆ, ಆಟೋಮೆಟಿಕ್ಲಿ ಅದು ಹೋಗುತ್ತೆ. ಸೊ ಈ ಒಂದು ವಿಚಾರನ ನಾವು ದೈನಂದಿನದಲ್ಲಿ ರೂಢಿ ಮಾಡಿಕೊಂಡಾಗ ನಮ್ಮ ಮಾನಸಿಕ ಪರಿಸ್ಥಿತಿ ಉತ್ತಮ ಆಗತ್ತೆ. ಬೇರೆಯವ್ರಿಗೂ ಕೂಡ ನಾವು ರಿಯಾಕ್ಟ್ ಮಾಡೋದು ಕಮ್ಮಿ ಆದಾಗ ಆಟೋಮ್ಯಾಟಿಕ್ಲಿ ರಿಲೇಷನ್ಶಿಪ್ ಕೂಡ ಇಂಪ್ರೂವ್ ಆಗುತ್ತೆ. ಧನ್ಯವಾದಗಳು.